ಇದು ರೈಟಾ ಲೆಫ್ಟ್?
Correct left.
Bharatanatyam ಅನ್ನೋದು ಒಂದು ಬರೀ ಡಾನ್ಸ್ ಅಲ್ಲ, ನಾಟ್ಯ ಅಲ್ಲ. ಭರತನಾಟ್ಯ ಅನ್ನೋದು ಅದೊಂದು ಯೋಗ, ಅದೊಂದು ಜ್ಞಾನ, ಅದೊಂದು ಸೈನ್ಸ್. ಅದರಲ್ಲಿ ಎಲ್ಲ ಅಂಶಗಳು ಕೂಡ ಅದರ ಜೊತೆಗೆ ಅಡಕಾಗಿರ್ತವೆ ಅನ್ನೋದೇ ವೆರಿ ಇಂಪಾರ್ಟೆಂಟ್. ಅದರ ಹಿಂದಿರುವ ದೊಡ್ಡ ಜ್ಞಾನ ಯಾವುದು ಅಂತಂದರೆ ನಮ್ಮ ಭಾರತೀಯ ನಾಲೆಡ್ಜ್. ಭರತನಾಟ್ಯ ಶಾಸ್ತ್ರ ಭಾರತೀಯ ಪರಂಪರೆಯ ಒಂದು ಪ್ರಮುಖವಾದ ಡಾನ್ಸ್ ಫಾರಮ್. ಸಾಕಷ್ಟು ಎಲ್ಲ ಡಾನ್ಸ್ಗಳಿಗೂ ಕೂಡ ಅಭಿನಯಕ್ಕೆ ಸಂಬಂಧಪಟ್ಟಂಥದ್ದು, ನಾಟಕ ಇರ್ಬೋದು, ಇನ್ನೊಂದು ಇರ್ಬೋದು, ಇವೆಲ್ಲದಕ್ಕೂ ಸಂಬಂಧಪಟ್ಟಂತೆ ಭರತನಾಟ್ಯವೇ ಪ್ರಧಾನವಾದಂಥ ಮೂಲ. ಭರತನಾಟ್ಯ ಎಷ್ಟು ವಿಸ್ತಾರವಾಗಿ ಒಂದು ಕಾಲದಲ್ಲಿ ನಮ್ಮ ದೇಶದಲ್ಲಿತ್ತು ಅಂದರೆ, ತಮಿಳುನಾಡಿನ ಪೊಲ್ಲಾಚಿಯಲ್ಲಿ ಹುಟ್ಟಿದ ಭರತಮುನಿಯ ನಾಟ್ಯಶಾಸ್ತ್ರಕ್ಕೆ ಕಾಶ್ಮೀರದಲ್ಲಿರುವ ಅಭಿನವ ಗುಪ್ತ ಭಾಷ್ಯವನ್ನು ಬರೀತಾನೆ, ಕಾಮೆಂಟ್ರಿಯನ್ನು ಬರೀತಾನೆ. ಕಾಶ್ಮೀರಕ್ಕೆ ಅಭಿನವ ಗುಪ್ತನ ನಾಟ್ಯಶಾಲೆಗೆ ಭಾರತದ ಮೂಲೆ ಮೂಲೆಯಿಂದ ಹೋಗಿ ಅಲ್ಲಿ ಕಲಿತಾ ಇದ್ರು ಅಂತಂದರೆ, ಭಾರತ ದೇಶದಲ್ಲಿ ಭರತನಾಟ್ಯ ಎಷ್ಟು ಮಹತ್ವಪೂರ್ಣ ಸ್ಥಾನ ಪಡ್ಕೊಂಡಿದೆ ನೋಡಿ. ಅದು ಸುಮಾರು ನಮ್ಮ ಅಂದಾಜಿಸಿದಂತೆ 2500 ವರ್ಷದ ಹಿಂದಿಂದ ಇವತ್ತಿನವರೆಗೂ ಭಾರತದಲ್ಲಿ ಅದು ಉಳ್ಕೊಂಡಿದೆ. ಪ್ರಪಂಚದ ಬೇರೆ ಬೇರೆ ದೇಶದಲ್ಲಿ ಇದನ್ನು ಅಭ್ಯಾಸ ಮಾಡ್ತಾರೆ ಅಂತಂದರೆ ಭರತನಾಟ್ಯದ ಕ್ವಾಲಿಟಿ, ಶಕ್ತಿ, ಅದರ ನಾಲೆಡ್ಜು ಎಷ್ಟು ದೊಡ್ಡದು ಅನ್ನೋದು ಬಹಳ ಮುಖ್ಯ. ಭರತನಾಟ್ಯ ಜಸ್ಟ್ ಒಂದು ಡಾನ್ಸಿಗೆ ಡಾನ್ಸ್ ಆಗದೆ, ಕೊರಿಯೋಗ್ರಫಿ ಕೊರಿಯೋಗ್ರಫಿ ಆಗದೆ ಮೀನಿಂಗ್ಫುಲ್ಲಾಗಿ ತಲುಪಬೇಕು. ಅದು ಯಾವಾಗ ತಲುಪುತ್ತದೆ ಅಂದರೆ ಅದರೊಟ್ಟಿಗೆ ನಿಮ್ಮ ನಾಲೆಡ್ಜ್ ಬೆಳೆದಾಗ. ಆವಾಗ ಆ ನಾಲೆಡ್ಜನ್ನು ಬಳಸ್ಕೊಂಡ್ರೆ ಭರತನಾಟ್ಯದ ಮೂಲ ಆಶಯವನ್ನು ನೀವು ನಾಟ್ಯಶಾಸ್ತ್ರದ ಆಶಯವನ್ನು ತಿಳ್ಕೊಂಡ್ರೆ ಭರತನಾಟ್ಯ ಇನ್ನಷ್ಟು ಪಕ್ವವಾಗಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಒಂದಷ್ಟು ಸಿಲೆಬಸ್ ಇರ್ತದೆ. ಆ ಸಿಲೆಬಸ್ಸಲ್ಲಿ ನಮ್ಮ ಸಂಸ್ಕೃತಿಯೊಟ್ಟಿಗೆ, ನಮ್ಮ ಪರಂಪರೆಯೊಟ್ಟಿಗೆ, ನಮ್ಮ ನಾಲೆಡ್ಜಿನೊಟ್ಟಿಗೆ ಏನು ಅನುಸಂಧಾನ ಆಗುತ್ತೆ, ಅದೇ ನೀವು ತಲುಪಿಸುವಂಥ ಒಂದು ಈ ನೃತ್ಯದಲ್ಲಿ ಜನಕ್ಕೆ ತಲುಪುವಂಥದ್ದು, ಜನಕ್ಕೆ ರೀಚ್ ಆಗಬೇಕಾದಂಥದ್ದು. ಆ ಪಾಠ ಹೇಳ್ಕೊಂಡು 85, 90 ಮಾರ್ಕ್ಸ್ ತಗೊಳ್ತೀವಿ, ಇನ್ನೂ ಕೆಲವರು ಇನ್ನೂ ಜಾಸ್ತಿ ತಗೊಳ್ತಾರೆ. ನೋ ನೋ, ಭರತನಾಟ್ಯ ಶಾಸ್ತ್ರ, ಸಂಗೀತ, ಈ ಶಾಸ್ತ್ರೀಯ ಇವು ನೀವು 100 ಮಾರ್ಕಿಗಿಂತ ಜಾಸ್ತಿ ಬಂದರೂ ಉಪಯೋಗ ಇಲ್ಲ, 100 ಮಾರ್ಕಿಗಿಂತ ಒಂದು ಕಡಿಮೆ ಬಂದರೂ ಉಪಯೋಗ ಇಲ್ಲ. ಇದು ಇಂಗ್ಲೀಷ್ ಎಜುಕೇಷನ್ ಸಿಸ್ಟಮ್ ಥರ ಅಲ್ಲ, ಇಲ್ಲಿ ಎಲ್ಲವೂ ಪರ್ಫೆಕ್ಟ್ ಆಗಿರಬೇಕು. ಅದು ಅಲ್ಲಿ ಬೋರ್ಡ್ ಎಕ್ಸಾಮ್ ಬಿಡಿ, ಬೋರ್ಡ್ ಎಕ್ಸಾಮಿನ ಬಗ್ಗೆ ನಾನು ಮಾತಾಡೋದಿಲ್ಲ. ಅದು ಮಾರ್ಕ್ಸ್ ಕೊಡೋದು ಅಥವಾ ಕಡಿಮೆ ಬರೋದು, ಹೆಚ್ಚು ಬರೋದು ಅದು ವಿಷಯ ಅಲ್ಲ. ವಿಷಯ ಯಾವುದು ಅಂತಂದರೆ ಆ ನಾಲೆಡ್ಜನ್ನು ಬೆಳೆಸ್ಕೊಂಡು ನೀವು ಭರತನಾಟ್ಯದ ಆಳವನ್ನು ಅರ್ಥ ಮಾಡ್ಕೊಳ್ಳೋಕೆ ಹೋಗುವ ಅಂದಾಗ ಮಾತ್ರ ನೀವು 100% ನಮ್ಮ ಈ ಅದ್ಭುತ ನಾಲೆಡ್ಜ್ ಪರವನ್ನು ಬರೀ ಒಂದು ಡಾನ್ಸು ಮತ್ತು ಒಂದು ಯೂನಿವರ್ಸಿಟಿ ಸಿಲೆಬಸ್ಗೋಸ್ಕರ ಅಷ್ಟಕ್ಕೆ ಸೀಮಿತಗೊಳಿಸಬಾರ್ದು. ನಿಮ್ಮ ತಿಳುವಳಿಕೆ, ನಾಲೆಡ್ಜನ್ನು ಇನ್ನೂ ಡೆಪ್ತ್ನಲ್ಲಿ ಹೋಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. Indian philosophy is mother of all philosophy in the world. ಜಗತ್ತಲ್ಲಿ ಎಲ್ಲ ಫಿಲಾಸಫಿಗೂ ತತ್ವಶಾಸ್ತ್ರ ತಾಯಿ ಸ್ಥಾನದಲ್ಲಿರುವ ನಾಲೆಡ್ಜ್ ಕಲ್ಚರ್ ಯಾವುದು ಅಂತಂದರೆ ಅದು Indian culture, Indian philosophy, Indian knowledge. ಎಲ್ಲರೂ ಡಾನ್ಸ್ ಟೀಚರು, ಎಲ್ಲರೂ ಡಾನ್ಸ್ ಹೇಳ್ಕೊಡ್ತೀವಿ, ಎಲ್ಲರೂ ಭರತನಾಟ್ಯ ಹೇಳ್ಕೊಡ್ತೀವಿ, ಟೀಚ್ ಮಾಡ್ತಾರೆ. ಸ್ಕೂಲ್ಗಳ ಸ್ಕೂಲ್ ಡೇಗಳಲ್ಲಿ ತಗೊಂಡ್ರೆ ನಿಮ್ಮಲ್ಲಿ ಒಂದು 50, 20, 25 ಡಾನ್ಸ್ ಇದರಲ್ಲಿ ಒಂದು ಭರತನಾಟ್ಯಂ ಡಾನ್ಸ್, ಅದು ಪ್ರಾರ್ಥನೆ ಇದರಲ್ಲಿರುತ್ತೆ, ಉಳಿದಂತೆ ಇಲ್ಲ. ಒಂದು ರೆಡಿಮೇಡು ಫ್ರಾಕು, ರೆಡಿಮೇಡ್ ಟಾಪು ಹಾಕ್ಕೊಂಡು, ಸಿನಿಮಾ ಸಾಂಗ್ಸ್ಗಳನ್ನು ಹಾಕ್ಕೊಂಡು ಇದೇ ಡಾನ್ಸು, ಇದೇ ಕಲ್ಚರು, ಹಾಗೆ ಆ ಮಟ್ಟಕ್ಕೆ ಇಳಿಸಿಬಿಟ್ಟಿದ್ದಾರೆ. ಅಲ್ಲಿಗೆ ಇಂಡಿಯನ್ ಕಲ್ಚರನ್ನು ಹೇಗೆ ಮಟಾಶ್ ಮಾಡಿದ್ದಾರೆ ಅಂತಂದರೆ, ಇದು ಇವತ್ತು school day culture, Indian culture decide ಆಗೋ ಫ್ಯಾಕ್ಟ್ರಲ್ಲಿ ಯಾವುದು? ಅವೆನ್ಯೂ ರೋಡಲ್ಲಿ ದಮನೀಯ ಸ್ಥಿತಿಗೆ ತಗೊಂಡು ಹೋಗಿದ್ದಾರೆ. ಅಂಥದ್ದೊಂದು ದುರಂತ ಸ್ಕೂಲ್ಗಳಲ್ಲಿ, ಮಕ್ಕಳಲ್ಲಿ, ಶಾಲೆಗಳಲ್ಲಿ ಆಗಬಾರ್ದಿತ್ತು. ಒಂದು ಅದಕ್ಕೆ ಸ್ಕೂಲ್ಗಳಷ್ಟೇ ಕಾರಣ ಅಲ್ಲ, ಪೋಷಕರು ಕೂಡ ಕಾರಣ. ಅವರಿಗೆ ಕಲ್ಚರು ಮತ್ತು ದೈನಂದಿನ ಜೀವನ ಎರಡರ ವ್ಯತ್ಯಾಸದ ಅರಿವನ್ನೇ ನಾವು ಹುಟ್ಟಾಕಿಲ್ಲ. ಸ್ಕೂಲ್ ಡೇನಲ್ಲಿ ಏನು ಡ್ರೆಸ್ ಹಾಕ್ತೀವಿ, ಅದು ನಾಳೆ ಇನ್ನೊಂದು ಮನೆಯಲ್ಲಿ ಬರ್ತಡೇಗೋ ಇನ್ನೊಂದೇನಕ್ಕೋ ಆಗಬೇಕು. ಅದೊಂದು ಜೀವನಾವಶ್ಯಕ ವಸ್ತುಗಳು ಅನ್ನೋದನ್ನು ಮಟ್ಟದಲ್ಲಿ ಅವರು ಇಳ್ಕೊಂಡಿದ್ದಾರೆ ಬಿಟ್ಟರೆ, ಅದೊಂದು ಜೀವನದ ಒಂದು ಸಾಂಸ್ಕೃತಿಕ ಜಗತ್ತಿನ ಅನುಭವ ಮತ್ತು ನಾಲೆಡ್ಜ್ ಅನ್ನುವ ಪರಿಕಲ್ಪನೆಯನ್ನು ನಾವು ಸ್ಕೂಲ್ ಲೆವೆಲಲ್ಲಿ ಬೆಳೆಸಲೇ ಇಲ್ಲ. ಇವತ್ತಿನ ಎಷ್ಟೋ ಜನ ಟೀಚರ್ಗಳಿಗೆ ಆ ನಾಲೆಡ್ಜೇ ಗೊತ್ತಿಲ್ಲ. ಅವ್ರದ್ದು ಏನಿದ್ರು ಗಾರ್ಮೆಂಟ್ಸ್ ಓರಿಯೆಂಟೆಡ್ ಮೈಂಡ್ಸೆಟ್, ಆ ಥರದಲ್ಲಿ ಇವತ್ತು ಕಲ್ಚರನ್ನು, ಕಲ್ಚರ್ ಆ್ಯಕ್ಟಿವಿಟೀಸನ್ನು ನೋಡುವಂಥ ಒಂದು ದುರಂತದ ಪ್ರಮೇಯ ಸ್ಥಿತಿ ಇವತ್ತು ಸ್ಕೂಲುಗಳಲ್ಲಿ ತಲುಪಿದೆ ಅಂದರೆ, ನಮ್ಮ ಸಾಂಸ್ಕೃತಿಕ ಗುಣಮಟ್ಟವನ್ನು ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಎಜುಕೇಷನ್ ಸಿಸ್ಟಮ್ನಲ್ಲಿ ಹೆಂಗೆ ಹಾಳು ಮಾಡಲಾಯಿತು ಅನ್ನೋದನ್ನ ಜಸ್ಟ್ ನೀವು ಊಹೆ ಮಾಡ್ಕೊಳ್ಳಿ. ಕಾಸ್ಟ್ಯೂಮ್ ಅಥವಾ ಭಾರತೀಯ ಕಲ್ಚರನ್ನು ನೀವು ರೇಷನ್ ಅಂಗಡಿ ಥರನೋ ಬಿಟ್ಟಿ ಭಾಗ್ಯ ಥರನೋ ಆ ಥರದಲ್ಲಿ ಒಂದು ಹೊಟ್ಟೆಪಾಡಿಗೋಸ್ಕರ ನೋಡುವಂಥದ್ದಲ್ಲ. ಅದೊಂದು ಬಹುದೊಡ್ಡ ನಾಲೆಡ್ಜ್, ನಮ್ಮ ಸಾಂಸ್ಕೃತಿಕ ಪರಂಪರೆ. ಗಾರ್ಮೆಂಟ್ಸ್ ಬಿಸ್ನೆಸ್ ಅಲ್ಲ, ಜೀವನಕ್ಕೋಸ್ಕರ ನಡೆಸುವಂಥ ಒಂದು ಡೈಲಿ ಹಾಕುವಂಥ ಬಟ್ಟೆಗಳಲ್ಲ, ನಮ್ಮ ಸಂಸ್ಕೃತಿಯ ಪ್ರತೀಕ, ಈ ನಮ್ಮ ಇತಿಹಾಸದ ಪೌರಾಣಿಕ ಶೈಕ್ಷಣಿಕ ಪ್ರತೀಕ ಅದು. ಅದನ್ನು ಬಿಟ್ಟು ಬಿಟ್ಟು ವ್ಯಾಪಾರ ಮಾಡ್ತಾ ಹೊರಟುಬಿಟ್ಟಂದ್ರೆ ಇನ್ನೊಂದು ಬ್ರಿಟಿಷ್ ವ್ಯವಸ್ಥೆಯ ಮರುಸೃಷ್ಟಿ ಇವತ್ತಿನ ಈ ಕಲ್ಚರ್. ಇದನ್ನು ನೋವಿನಿಂದ ಹೇಳ್ತಾ ಇದ್ದೀನಿ. ಮಿತ್ರರೇ, ಇವತ್ತಿನ ಸ್ಕೂಲ್ ಡೇ ಸಂಸ್ಕೃತಿಯ ಬಗ್ಗೆ ನಿಮಗೆ ಅನ್ನಿಸುತ್ತೆ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. Thank you, ಧನ್ಯವಾದಗಳು.